ನಮಸ್ಕಾರ ವೀಕ್ಷಕರೇ, BG plus PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗೇರಿ. ಕುಷ್ಟಗಿ ಬಸವ ಸಮಿತಿ ಹಾಗೂ ಜಾಗತಿಕ ಲಿಂಗಾಯತ ಮಹಾಸಭಾದ ವತಿಯಿಂದ ನಗರದ ಬಸವ ಭವನದಲ್ಲಿ ಗುರುವಾರ ಸಂಜೆ ವಚನ ಚಿಂತನ ಕಾರ್ಯಕ್ರಮ ನಡೆಯಿತು. ಹೊಸಪೇಟೆಯ ಬಸವಕಿರಣ ಶ್ರೀಗಳು ಬಸವಾದಿ ಶರಣರ ವಿಚಾರಗಳ ಕುರಿತು ವಿಶೇಷ ಉಪನ್ಯಾಸ ನೀಡಿದರು. 12ನೇ ಶತಮಾನದಲ್ಲಿ ಬಸವಣ್ಣನವರ ನೇತೃತ್ವದಲ್ಲಿ ಅಭೂತಪೂರ್ವ ವಿಶಿಷ್ಟ ರೀತಿಯ ಲಿಂಗಾಯತ ಧರ್ಮವನ್ನು ಸ್ಥಾಪಿಸಿದ್ದಾರೆ. ಅದರ ಮಹತ್ವವನ್ನು ಇಂದು ನಾವು ಅರಿಯಬೇಕಿದೆ ಎಂದರು. ಬಸವ ಧರ್ಮ ಜಾಗತಿಕ ಮನ್ನಣೆ ಪಡೆಯಲು ಪ್ರಚಾರ ಭಾಷಣ ಬೇಕಿಲ್ಲ, ಅದರ ಪಾಲನೆ ನಮ್ಮ ಮನ ಮನೆಯಿಂದಲೇ ಆಗಬೇಕು. ಆಗ ಮಾತ್ರ ಧರ್ಮ ಉಳಿವು ಸಾಧ್ಯವಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದ ಕಿರಣ ಬಸವ ಶ್ರೀಗಳು, ಬಸವಣ್ಣ ಸ್ಥಾಪಿಸಿದ ಧರ್ಮ ಪಾಲನೆಯಿಂದ ಮಾನವನೇ ದೈವತ್ವ ಹೊಂದಿ ದೇವಮಾನವ ಆಗಲಿದ್ದಾನೆ. ಆದ್ದರಿಂದಲೇ ತನ್ನ ತಾನು ಅರಿತುಕೊಂಡು ಮಾನವ ಮುನ್ನಡೆಯಬೇಕಾದ ಅನಿವಾರ್ಯತೆ ಇದೆ. ಲಿಂಗಾಯತರು ನಾವು ಮೊದಲು ಇದನ್ನು ತಿಳಿದುಕೊಳ್ಳಬೇಕಿದೆ ಎಂದರು. ಇದೇ ವೇಳೆ ಕರ್ನಾಟಕ ಮಾಧ್ಯಮ ಅಕಾಡೆಮಿಯಿಂದ ರಾಜ್ಯ ವಾರ್ಷಿಕ ಮಾಧ್ಯಮ ಪ್ರಶಸ್ತಿಗೆ ಭಾಜನರಾದ ಸ್ಥಳೀಯ ಪತ್ರಕರ್ತ ಮಂಜುನಾಥ ಮಹಾಲಿಂಗಪುರ ಅವರನ್ನು ಬಸವ ಸಮಿತಿ ಹಾಗೂ ಜಾಗತಿಕ ಲಿಂಗಾಯತ ಮಹಾಸಭಾದ ವತಿಯಿಂದ ಗೌರವಿಸಲಾಯಿತು. ಈ ವೇಳೆ ಮಾಜಿ ಶಾಸಕ ಕೆ ಶರಣಪ್ಪ ವಕೀಲರು, ಬಸವ ಸಮಿತಿ ಅಧ್ಯಕ್ಷ ಶಿವಸಂಗಪ್ಪ ಬಿಜ್ಕಲ್, ಜಾಗತಿಕ ಲಿಂಗಾಯತ ಮಹಾಸಭಾದ ಪ್ರಮುಖ ಟಿ ಬಸವರಾಜ್, ಕೊಪ್ಪಳ ವಿಶ್ವವಿದ್ಯಾಲಯ ನೂತನ ಕುಲಪತಿ ಡಾಕ್ಟರ್ SV Dani, SV Sunkad, Ramagouda Patil ಇತರರು ಹಾಜರಿದ್ದರು. ಜೆ ಶರಣಪ್ಪ ವಚನ ಪ್ರಾರ್ಥಿಸಿದರು. ಮಹೇಶ್ GS ಕಾರ್ಯಕ್ರಮ ನಿರೂಪಿಸಿದರು. ಅದೇ ರೀತಿ ಮಹಾವೀರ ಸಾಮಿಲ್ ಆವರಣದಲ್ಲಿ ಶಿಲೆಗಳು ಸಂಗೀತ ಹಾಡುವೆ ಗೆಳೆಯರ ಬಳಗದಿಂದ ಕರ್ನಾಟಕ ಮಾಧ್ಯಮ ಅಕಾಡೆಮಿಯಿಂದ ರಾಜ್ಯ ವಾರ್ಷಿಕ ಮಾಧ್ಯಮ ಪ್ರಶಸ್ತಿಗೆ ಭಾಜನರಾದ ಸ್ಥಳೀಯ ಪತ್ರಕರ್ತ ಮಂಜುನಾಥ್ ಮಹಲಿಂಗಪುರ ಅವರನ್ನು ಗೌರವಿಸಲಾಯಿತು. ಬಳಗದ ಪ್ರಮುಖ ಶಾಂತರಾಜ್ ಗೋಗಿ, ಸಿವಿಲ್ ಇಂಜಿನಿಯರ್ ವೀರೇಶ್ ಬಂಗಾರಶೆಟ್ಟರ್, ಭರತೇಶ್ ಜೋಶಿ, ಬಾಬು ಘೋರ್ಪಡೆ, ಸಂಗಣ್ಣ ಬಳ್ಳೊಡ್ಡಿ, ರವೀಂದ್ರ ಬಾಕಳೆ, ಸ್ಥಾವರಮಠ, ಗಂಧದ ಮಠ, ಬಡಿಗೇರ್, ವೀರೇಶ್ ಕರಡಿ ಇತರರು ಹಾಜರಿದ್ದರು.
ಯೋಚನೆ ಮಾಡಬೇಕು. ಯಾರೋ ಒಂದು ಬಸವಣ್ಣನವರು ಹರಳಯ್ಯನವರ ಮಗನಿಗೆ ಮತ್ತೆ ಅಲ್ಲಿ ಬಸವರಸನ ಮಗನಿಗೆ ಒಂದು ಕಲ್ಯಾಣ ಮಹೋತ್ಸವನ್ನ ನೆರವೇರಿಸಿದ್ದಾರೆ. ಸುಮ್ಮನೆ ಆ ಘಟನೆನ ಇವತ್ತು ಕಣ್ಮುಂದೆ ಇಟ್ಕೊಳ್ಳಿ. ಅಲ್ಲಿ ಅವರೇನು ಸಮಗಾರಾಗಿರ್ಲಿಲ್ಲ, ಇವರು ಬ್ರಾಹ್ಮಣರಾಗಿರ್ಲಿಲ್ಲ. ಬದಲಾಗಿ ಇಬ್ಬರು ಕೂಡ ಲಿಂಗವಂತ ಧರ್ಮವನ್ನ ಸ್ವೀಕಾರ ಮಾಡಿ ಒಂದೇ ಧರ್ಮೀಯರಾಗಿದ್ದರು. ಹರಳಯ್ಯನವರು ಕೂಡ ಲಿಂಗವಂತರಾಗಿದ್ರು, ಅಲ್ಲಿ ಅವರು ಕೂಡ ಒಂದೇ.
ಒಂದೇ ಧರ್ಮದಲ್ಲಿ ಒಂದೇ ಧರ್ಮೀಯರಾಗಿ ಒಂದು ಕಲ್ಯಾಣೋತ್ಸವ ಅಂತಕ್ಕಂಥದ್ದಾಗಿದ್ರೆ ನಿಮ್ಗೆ ಗೊತ್ತಿದೆ, ಅಲ್ಲಿ ಹರಳಯ್ಯನವರಿಗೆ ಮತ್ತೆ ಅಲ್ಲಿ ಮಧುರಸ್ಗೆ ಇಬ್ಬರನ್ನು ಕರ್ಕೊಂಡು ಬಂದ್ಬಿಟ್ಟು ಆ ಕಟಕಟೆಯಲ್ಲಿ ನಿಲ್ಲಿಸ್ತಾರೆ. ನಿಲ್ಲಿಸ್ಬಿಟ್ಟು ಎಂಥ ಕಠೋರ ಮತ್ತೆ ಆ ಶಿಕ್ಷೆಯನ್ನ ಕೊಡ್ತಾರೆ ಅನ್ನೋದನ್ನ ಅವ್ರಿಗೆಲ್ಲ ಹಿಂಗೆ ಅವ್ರನ್ನ ಅಲ್ಲಿ ನಿಲ್ಲಿಸಿ ಹೇಳ್ತಿದ್ದಾರೆ. ನೀವು ಮಾಡಿದ್ದು ತಪ್ಪು ಅಂತ ಒಪ್ಕೊಂಡ್ಬಿಟ್ರೆ ಈ ಮದುವೆ ಕ್ಯಾನ್ಸಲ್ ಮಾಡಿಬಿಟ್ಟು ನಿಮ್ಮನ್ನು ಬದುಕಾಕ್ ಬಿಡ್ತೀವಿ. ನೋಡ್ರಿ, ನಿಮ್ಮನ್ನು ಇಲ್ಲಿ ಮದುವೆ ನಾವು ಮಾಡಿದ ತಪ್ಪಾಯ್ತು ಅಂತ ಒಪ್ಕೊಂಡ್ಬಿಟ್ರೆ ನಿಮ್ಮ ಜೀವನ ಪರ್ಯಂತರ ಬದುಕ್ಬೋದು, ನಿಮ್ಗೆ ಬದುಕಾಕ್ ಬಿಡ್ತೀವಿ. ಇಲ್ಲ ಅಂತಂದ್ರೆ ನಿಮ್ಮದು ಅಲ್ಲಿ ಆನೆ ಕಾಲಿ ಕಟ್ಟಿಬಿಟ್ಟು ನಿಮ್ಮ ಕಣ್ಣುಗಳನ್ನ ಕೀಳಿಸಿ ಆನೆ ಕಾಲಿ ಕಟ್ಟಿ ಎಳಿತೀವಿ ಅಂತಕ್ಕಂಥ ಶಿಕ್ಷೆ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಆ ಶಿಕ್ಷೆಗೆ ಒಳಗಾಗುವಂತವ್ರು ಅಲ್ಲೇ ಇದ್ದಾರೆ ಎದುರುಗಡೆ. ಬಹುಶಃ ಇವತ್ತಿನ ದಿನಮಾನದಲ್ಲಿ ಆದ್ರೆ ಅಂತ ಮದುವೆ ಮುಂದೆ ಇನ್ನೊಂದು ಮಾಡಬಹುದು ಬಿಡು ಅಂತ ಹೇಳ್ಬಿಟ್ಟು ನಾವು ಮಾಡಿದ ತಪ್ಪಾಯ್ತು ಅಂತ ಹೇಳ್ಬಿಟ್ಟು ಒಪ್ಕೊಂಡು ಬಂದ್ಬಿಡ್ತೀವಿ. ಆದ್ರೆ ಬಸವಣ್ಣನವರು ಏನು ಒಂದು ಹೊಸ ಒಂದು ನೋಡ್ರಿ, ಇವತ್ತಿನ ದಿನಮಾನದಲ್ಲಿ ಕೂಡ ನಾವು ಜಾತೀಯತೆ ಬಗ್ಗೆ ನಮ್ಮಲ್ಲಿ ಎಷ್ಟು ಒಂದು ಅಜ್ಞಾನ ಇದೆ. ಅಷ್ಟೇ ಅಲ್ಲ, ಒಂದಿಷ್ಟು ನಮ್ಮವರೇ ಒಪ್ಕೊಳ್ಳಲ್ಲ. ನಾವು ಎಷ್ಟೇ ಘಂಟಾಘೋಷವಾಗಿ ವೇದಿಕೆ ಮೇಲೆ ನಿಂತು ಬಸವಣ್ಣವ್ರ ವಿಚಾರಗಳನ್ನ ಮಾತಾಡ್ತೀವಿ ಅಂತಂದ್ರೆ ಕೂಡ ನಮ್ಮ ಮನೆಯಲ್ಲಿ ಹೆಣ್ಣು ಗಂಡು ತಗೊಳ್ಳುವಾಗ ಮಾತ್ರ ನೋಡ್ಬೇಕು ನಮ್ಮ ಬಸವ ತತ್ವ ಎಲ್ಲಿರುತ್ತೆ ಅಂತ. ಅವಲೋಕನ ಮಾಡ್ಕೋಬೇಕು. ಇವತ್ತು ಅಲ್ಲಿ ಜಾತೀಯತೆ ಅಂತಕ್ಕಂಥದ್ದನ್ನ ಅಲ್ಲಗಳೆದು ಬಿಟ್ಟು ನಾವು ಮನುಷ್ಯರೆಲ್ಲರೂ ಸಮಾನರು ಅಂತಕ್ಕಂಥದ್ದು. ಅಷ್ಟೇ ಅಲ್ಲ, ಲಿಂಗವಂತರಾದವರು ಲಿಂಗವಂತರಲ್ಲಿ ಕೊಡೋದು ತಗೊಳ್ಳೋದು ಮಾಡಬೇಕು ಅಂತಕ್ಕಂಥ ಒಂದು ಧರ್ಮ ಇರ್ಬೇಕಾದ್ರೆ, ನೀವು ಮಾಡಿದ ತಪ್ಪು ಅಂತ ಹೇಳ್ಬೇಕಾದ್ರೆ ಅವ್ರು ನಾವು ಮಾಡಿದ ತಪ್ಪೇ ಅಲ್ಲ, ಯಾಕಂದ್ರೆ ನಾವು ಸಧರ್ಮೀಯರಾಗಿದ್ದೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾರಂತಂದ್ರೆ ಅವ್ರು ಯಾರಿಗ್ಯಾರು ಹೇಳಿದ್ರಂತ ಯೋಚನೆ ಮಾಡಿ, ಯಾರಿಗೋಸ್ಕರ ಹೇಳಿದ್ರ ಆ ಮಾತು? ಇವತ್ತು ನಾವು ಬಸವಣ್ಣವ್ರ ಹೆಸರು ಹೇಳಿ ಏನಾದ್ರೂ ಕೂಡ ನಮ್ಮ ಧರ್ಮ ಜಾತಿ ವರ್ಣ ವರ್ಗ ರಹಿತವಾದಂತ ಧರ್ಮ ಅಂತ ಹೇಳ್ತಾ ಇದೀವಿ ಅಂದ್ರೆ, ಆ ಪುಣ್ಯಾತ್ಮರ ಅವತ್ತು ಏನಾದ್ರೆ ನಾವು ಮಾಡಿದ ತಪ್ಪು ಅಂತ ಒಪ್ಕೊಂಡಿದ್ರೆ ಆ ಕಲ್ಯಾಣದ ಕ್ರಾಂತಿಯಾದ ಇತಿಹಾಸ ಅಲ್ಲೇ ಅಳಿಸಿ ಹೋಗ್ತಿತ್ತು.
ಅವ್ರು ಹೇಳಿರೋದ್ರಿಂದನೇ ಇವತ್ತಿನ ತನಕ ಕೂಡ ನಾವು ಎಲ್ಲಾ ಜಾತಿಯಲ್ಲಿ ಹುಟ್ಟಿದ್ರು ಕೂಡ ಎದೆ ಮೇಲೆ ಲಿಂಗವನ್ನು ಧರಿಸ್ಕೊಂಡು ನಾವು ಲಿಂಗವಂತರು ಅಂತ ಗಟ್ಟಿತನದಿಂದ ಹೇಳ್ತಾ ಇದ್ದೀವಿ. ಇಂಥ ಧರ್ಮ ನಮಗಿರ್ಬೇಕಾದ್ರೆ ನಾವು ಇವತ್ತು ನಮ್ಮ ಧರ್ಮದ ಆಚರಣೆ ಕಡೆ ಎಷ್ಟು ಗಮನ ಕೊಡ್ತಾ ಇದ್ದೀವಿ ಅಂತಕ್ಕಂಥದ್ದು ಬಹಳ. ಯಾಕಂದ್ರೆ ಇವತ್ತು ನೋಡಿ, ಬೇರೆ ಬೇರೆ ಧರ್ಮಗಳಲ್ಲಿ, ಕ್ರಿಶ್ಚಿಯನ್ ಧರ್ಮದಲ್ಲಿ ಸುಮ್ಮನೆ ಒಂದು ಉದಾಹರಣೆ, ಅವ್ರೇನಿಲ್ಲ, ನಮ್ಮ ಧರ್ಮ ನೀವು ಸ್ವೀಕಾರ ಮಾಡ್ತೀವಿ ಅಂತಂದ್ರೆ ನಾವು ಹೆಣ್ಣು ಕೊಡಾಕೂ ರೆಡಿ, ತಗೊಳಕ್ಕೂ ರೆಡಿ ಅಂತಿದ್ದಾರೆ. ಯಾವ ಧರ್ಮದಲ್ಲಿ ಜಾತೀಯತೆ ಇರಬಾರದು ಅಂತಕ್ಕಂಥ ವಿಚಾರ ಬಸವಣ್ಣವರಿತ್ತು. ಆದ್ರೆ ಅದೇ ಪಂಗಡದಲ್ಲಿ ಇವತ್ತು ಹೆಂಗಿದೆ ಅಂದ್ರೆ ನಾವು ಬೇರೆ ಧರ್ಮದಲ್ಲಿ ಅದು ಬೇರೆ ಜಾತಿಯನ್ನು ಮುಡ್ಸ್ಕೊಳಕ್ ರೆಡಿ. ಅಂದ್ರೆ ಶರಣರ ವಿಚಾರಕ್ಕೆ ನಮ್ಮ ಬದುಕಿಗೆ ಏನಾದ್ರ ತಾಳಮೇಳ ಇದೆಯೇ ಅಂತಕ್ಕಂಥದ್ದು ನೋಡ್ಕೋಬೇಕಾಗಿದೆ.